ಹಲೋ ಆತ್ಮೀಯರೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ನಮ್ಮ ವಾಹಿನಿಯಲ್ಲಿ ಸಿನಿಬಂಧ, ಸಿನಿಬಂಧ 5. ಇದರ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭ ಮಾಡೋಣ. ಬೆಲ್ಲ ಮಾಡುವ ಜಾಗದಲ್ಲಿ ನಮ್ಮೂರ ಮಂದಾರ ಹೂವು ಸಿಕ್ಕ ಚಿತ್ರ. ಆಲೆಮನೆ. ಗೊತ್ತಿಲ್ಲದವನ ಕುರಿತ ಹೆಬ್ಳೀಕರ್ ಚಿತ್ರ ದೇವರಾಜ್ಗೆ ಉತ್ತಮ ಪೋಷಕ ನಟ ಪ್ರಶಸ್ತಿ ಕೊಟ್ಟಿದೆ. ಆಗಂತುಕ. ಶುರುವಾಗಿದೆ ಸುಂದರ ಕನಸು ಎಂದು ಗಣೇಶ್ ಅಂಜನಾ ಸುಖಾನಿಗೆ ಹೇಳಿದ್ದು ಇದರಲ್ಲಿ ಜೊತೆಯಲಿ. ಮಳೆಯಲಿ. ರಾಕಿಭಾಯ್ ಬ್ರ್ಯಾಂಡ್ನ ಹೀರೋ. ಯಶ್. ಮೊರಾರ್ಜಿ ದೇಸಾಯಿ ಉದ್ಘಾಟನೆ ಮಾಡಿದ್ದ ಬೆಂಗಳೂರಿನ ಮೊದಲ ಸಿನೆರಮಾ ಥಿಯೇಟರ್. ಕಪಾಲಿ. ಮಿಲನದಿಂದ ಕನ್ನಡಕ್ಕೆ ಬಂದ ಮಳೆ ಬರಲಿ ಮಂಜು ಇರಲಿ ಪೃಥ್ವಿ ಅಂದರ್ ಬಾಹರ್ಗಳ ತಿರುವೋತು. ಪಾರ್ವತಿ. ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾರದೆ ಎಂದು ವಿಜಯ ರಾಘವೇಂದ್ರ ನಾಯಕನಾದ ಚಿತ್ರ. ನಿನಗಾಗಿ. ದೇವರ ಕಣ್ಣು ಚಿತ್ರದ ಸುಂದರ ಗೀತೆ. ಡ್ಯಾಶ್ ಅಳುವಿನ ಸಂಕೋಲೆ ನಡುವೆ ದೇವರ ಲೀಲೆ.
ನಗುವಿನ ಕಣಕಣದೆ ಶಾರದೆ ಎನ್ನುತ್ತಾ ಗೀತರಚನೆ ಮಾಡುವ ಇವರು ಡ್ಯಾಶ್ ರಾಜ್. ಕವಿ. ಅಂಬರೀಶ್, ಗೀತಾ, ಶೋಭನಾ ಜೊತೆ ತೆರೆ ಮೇಲೆ ಬಂದ ಬೆಟ್ಟದ ಹುಡುಗಿ. ಗಿರಿಬಾಲೆ. ಸೌಂದರ್ಯ ಲೋಕದಿಂದ ಜಾರಿದೆ, ನೋಡೋಕೆ ನೂರು ಕಣ್ಣು ಸಾಲದೆ ಪಂಚರಂಗಿ. ನವಿಲೆ. ನಾನಿನ್ನ ಬಿಡಲಾರಿಯ ಕಾಮಿನಿ, ಕವಿರತ್ನ ಕಾಳಿದಾಸದ ರತ್ನಕಲೆ. ವಿಜಯ. ದರ್ಶನ್ ಭೀಮ್ನಳ್ಳಿ ಕಮ್ಮಾರನಾಗಿ ಆರಾಧನಾ ರಾಮ್ಗೆ ಬ್ರೇಕ್ ಕೊಟ್ಟ ಹಿಟ್ ಚಿತ್ರ. ಕಾಟೇರ. ಜಗ್ಗೇಶ್ ವಿವಿಧ ವೇಷ ಹಾಕಿ ಮುಂಡಾಯಿಸಿದ್ದು ಪಾಯಲ್ ಮಲ್ಹೋತ್ರಾಗೆ ಹಳ್ಳಿ ಮುಖ್ಯಸ್ಥ ಆಗಿ. ಪಟೇಲ. ಕಿಚ್ಚ ಸುದೀಪ್ಗೆ ಮೈ ಆಟೋಗ್ರಾಫ್ನಲ್ಲಿ ಸಿಗುವ ಕೇರಳದ ಕ್ರಶ್ ಹುಡುಗಿ ಪಾತ್ರನಾಮ. ಲತಿಕಾ. ಮಯೂರ್ ಪಟೇಲ್ ಮತ್ತು ತನುರಾಯ್ ಅಭಿನಯದ ಮರೋ ಚರಿತ್ರದ ಕನ್ನಡ ರೂಪ. Love story. ಶ್ರುತಿ ನವೀನ್ ಚಂದರ್ ಅನಂತನಾಗ್ ನಟನೆಯ ಚಿತ್ರ ಬರೀ ನಾವೆಲ್ಲೇ.
ಕಾದಂಬರಿ. ಕಳ್ಳತನ, ಕೊಲೆ, ಅಪಹರಣ ಮಾಡಿ ನಿದ್ದೆಗೆಡಿಸಿದ ಪೂಜಾ ಗಾಂಧಿ ನಟನೆಯ ಪಾಳ್ಯ. ದಂಡು. ರಿಷಬ್ ಶೆಟ್ಟಿಯವರು ಮೊಟ್ಟ ಮೊದಲ ಬಾರಿಗೆ ಆಕ್ಷನ್ ಕಟ್ ಹೇಳಿದ ಸಿನಿಮಾ ದ್ವಿರುಕ್ತಿ. ರಿಕ್ಕಿ ರಿಕ್ಕಿ. ಶ್ರೀನಾಥ್ ಲತಾ ಅಭಿನಯದ ಚಿತ್ರ ಊರ್ವಶಿ ನೀನೇ ನನ್ನ ಡ್ಯಾಶ್. ಪ್ರೇಯಸಿ. ಪ್ರೇಮದ ಸಂದೇಶ ತಂದು ರವಿಚಂದ್ರನ್ ಮಾಡಿದ ಚೊಚ್ಚಲ ನಿರ್ದೇಶನದ ಚಿತ್ರ. ಪ್ರೇಮಲೋಕ. ಸ್ವರ್ಣಕಮಲ ರಾಷ್ಟ್ರೀಯ ಪ್ರಶಸ್ತಿಯ ಕಾರಂತರ ಚಿತ್ರದಲ್ಲಿ ದುಡಿ ಹಿಡಿದವ. ಚೋಮ. ಎಸ್ ನಾರಾಯಣ್ ನಿರ್ದೇಶನದಲ್ಲಿ ಮೌಲ್ಯಗಳ ಶ್ರೀಮಂತ ಡಾಕ್ಟರ್ ವಿಷ್ಣುವರ್ಧನ್. ಸಿರಿವಂತ. ವಿಷ್ಣು ಕಂಡಕ್ಟರ್ ಆಗೆ ರಮೇಶ್ ಪ್ರೇಮಾಗೆ ಏಕ್ದಂ ಒಲಿದ ಗಣನಾಯಕ. ಏಕದಂತ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.